ಅದೊಂದು ಮಹಾನಗರಿ. ಸಂಜೆಯೊಂದು ಸದ್ದಿಲ್ಲದೆ ಜಾರುತ್ತಿತ್ತು. ಪರಿಚಯಸ್ಥ ಅನಿಸಿಕೊಂಡಿದ್ದ ಸೂರ್ಯ ಕೂಡ ಕಣ್ಮರೆಯಾಗುತ್ತಿದ್ದ. ಅಪರಿಚಿತತೆಯ ಸೆರಗ ಮರೆಯಲ್ಲಿ ಭಯದ ಛಾಯೆ ಆಕೆಯನ್ನಾವರಿಸತೊಡಗಿತು. ಅವಳ ಹೆಸರು radha. ಒಂದು ಪುಟ್ಟ ಹಳ್ಳಿಯಿಂದ ಮಹಾನಗರಿಗೆ ಒಂದೆರಡು ಗಂಟೆಗಳ ಮೊದಲು ಬಂದಳವಳು. ಅವಳ ಪಾಲಿಗೆ ಎಲ್ಲವೂ ಹೊಸತು. ಜನಜಂಗುಳಿ, ವಾಹನ ದಟ್ಟಣೆ, ಗಳಿಗೆಯ ಬಿಡುವಿಲ್ಲದೆ ಕಿವಿಗಪ್ಪಳಿಸುವ ವಿವಿಧ ಬಗೆಯ ಶಬ್ದಗಳು, ಹೀಗೆ ಎಲ್ಲವೂ ಹೊಸತು. ಅವಳ ಊರಿನ ಜಾತ್ರೆಯಲ್ಲಿ ಸಹ ಇದರ ಅರ್ಧದಷ್ಟು ಗದ್ದಲವನ್ನು ನೋಡಿದವಳಲ್ಲ ಆಕೆ. ಹೊಸ ಲೋಕವನ್ನೇ ಕಂಡ ಪರಿಯಲ್ಲಿ ಕುತೂಹಲಿಯಾಗಿ ಎಲ್ಲವನ್ನೂ ದಿಟ್ಟಿಸುತ್ತಿದ್ದಳವಳು. ಆದರೆ ಈಗ ಮಹಾನಗರಿಯನ್ನು ಆವರಿಸುತ್ತಿರುವ ಕತ್ತಲು ಇವಳ ಬಳಿ ಸಹ ಸುಳಿಯುತ್ತಿದೆ. ಮಹಾನಗರಿಯ ಸಂತೆಯಲ್ಲಿ ಕಳೆದು ಹೋದ ಮಗುವಂತಾಗಿದ್ದಾಳೆ ಆಕೆ. ಯಾರದ್ದೂ ಪರಿಚಯವಿಲ್ಲ, ಎಲ್ಲಿ ಹೋಗಬೇಕು ಗೊತ್ತಿಲ್ಲ. ಎಲ್ಲಿ ಹೋದ ಈ ಶಶಿಧರಣ್ಣ ಎನ್ನುತ್ತಾ ದಾವಣಿಯ ಸೆರಗ ಬೆರಳಿಗೆ ಸುತ್ತಿ ಚಡಪಡಿಸುತ್ತಿದ್ದಾಳೆ. ಶಶಿಧರ್ radha ಳ ಅಮ್ಮನ ಅಕ್ಕನ ಮಗ. ಒಂದಷ್ಟು ತಿಂಗಳಿಂದ ಈ ನಗರದಲ್ಲಿ ಒಂದು ಪುಟ್ಟ ಗೂಡಂಗಡಿ ಮಾಡಿಕೊಂಡಿದ್ದ. ಹಳ್ಳಿಯಲ್ಲೆಲ್ಲ ಏನೂ ಇಲ್ಲ, ಪೇಟೆಗೆ ಹೋದರೆ ಮಾತ್ರ ನಮ್ಮ ಉದ್ಧಾರ ಆಗಲು ಸಾಧ್ಯ ಎಂಬ ನವೋತ್ಸಾಹದಲ್ಲಿ ಪೇಟೆಗೆ ಬಂದ ಆತ. ಈಗ ತಂಗಿ radha ಗೆ ಸಹ ಅಲ್ಲೇ ಒಂದು ಕೆಲಸ ಕೊಡಿಸುತ್ತೇನೆ ಎಂದು ಕರೆದುಕೊಂಡು ಬಂದಿದ್ದ. ಅವನದ್ದೇ ಗೆಳೆಯನ ತಂದೆ ಶಹರದ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ. ಅವರಿಗೆ ಹೇಳಿ ತಂಗಿ radha ಳಿಗೆ ಕೂಡ ಒಂದು ಕೆಲಸದ ವ್ಯವಸ್ಥೆ ಮಾಡಿದ್ದ. radha ಳದ್ದು ತೀರಾ ಬಡ ಕುಟುಂಬ. ಅಪ್ಪ ತೀರಿಕೊಂಡು 2 ವರ್ಷವಾಗಿದೆ. ಕುಟುಂಬ ನಿರ್ವಹಣೆ ಕಷ್ಟವಾಗಿದ್ದರಿಂದ ಶಶಿಧರನ ಮಾತಿಗೆ ಒಪ್ಪಿ ಅವನೊಡನೆ ಹೊಸ ಶೈಲಿಯ ಬದುಕಿಗೆ ಸಜ್ಜಾಗಿ ನಿಂತಿದ್ದಾಳೆ. ಬಸ್ ಇಳಿದು ಅನತಿ ದೂರದಲ್ಲಿರುವ ಉದ್ಯಾನವನಕ್ಕೆ radha ಳನ್ನು ಕರೆತಂದ ಶಶಿಧರ್, ಇಲ್ಲೇ ಇರು, ಹತ್ತಿರದಲ್ಲೇ ಗೆಳೆಯನ ತಂದೆಯ ಆಫೀಸಿದೆ, ಭೇಟಿಯಾಗಿ ಬರ್ತೀನಿ ಎಂದು ಹೋದ. ಸುತ್ತಮುತ್ತ ದಿಟ್ಟಿಸುತ್ತ ಕುಳಿತ radha ಳಿಗೆ ಎಲ್ಲವೂ ಅಚ್ಚರಿಯೇ. ಕೆಲಸ ಮುಗಿಸಿ ಮನೆಗೆ ತೆರಳುವವರು ಅವರದ್ದೇ ಗಡಿಬಿಡಿಯಲ್ಲಿ ವಾಹನಗಳ ಮೇಲೆ ಹಾದು ಹೋದಂತೆ ರಸ್ತೆ ದಾಟುತ್ತಿದ್ದರು. ಅವಳೂರಲ್ಲಿ ಕಣ್ಣಳತೆಯಲ್ಲಿ ಒಂದೂ ವಾಹನ ಇರದಿದ್ದರೆ ಮಾತ್ರ ರಸ್ತೆ ದಾಟುವುದು ಸೂಕ್ತ ಎಂದು ಹೇಳಿಕೊಟ್ಟ ಪಾಠ ಬರೀ ಸುಳ್ಳು ಎಂದೆನಿಸುತ್ತಿತ್ತು ಅವಳಿಗೆ. ಎಲ್ಲರ ಕಿವಿಯಲ್ಲೂ ಅದೇನನ್ನೋ ಸಿಕ್ಕಿಸಿಕೊಂಡಿದ್ದಾರೆ. ಅವಳೂರಲ್ಲೂ ಕೆಲವು ಪೇಟೆಯಿಂದ ಬಂದ ಮಿಸ್ಟರ್ ಮಾರರು ಇಂತಹದ್ದೇ ಏನನ್ನು ಸಿಕ್ಕಿಸಿ ಓಡಾಡುತ್ತಿದ್ದುದನ್ನು ನೋಡಿದ್ದಳು. ಆದರೆ ಇಲ್ಲಿ ಎಲ್ಲರಿಗೂ ಅದೇ ಕಾಯಿಲೆ ಎಂದುಕೊಂಡು ಒಳಗೊಳಗೆ ನಕ್ಕಳು. ಉದ್ಯಾನವನದ ಇನ್ನೊಂದು ಕಡೆ ಹಿರಿಯ ತಲೆಗಳೊಂದಷ್ಟು ಜನ ವಿಧ ವಿಧವಾಗಿ ನಗುತ್ತಿದ್ದರು. ಕೃತಕವಾದ ನಗು ಎಂದು ಬೇರೆ ಹೇಳಬೇಕಾಗಿರಲಿಲ್ಲ. radha ಳಿಗೋ ಮೊದಲೇ ಸಂತೆಯಂತೆ ಕಂಡಿದ್ದ ಊರು ಈಗ ಹುಚ್ಚರ ಸಂತೆಯಂತೆ ಕಾಣತೊಡಗಿತು. ಈ ಹುಚ್ಚಾಟಿಕೆಗಳನ್ನೆಲ್ಲ ನೋಡುತ್ತಾ ಸಮಯ ಸರಿದಿದ್ದೇ ತಿಳಿಯಲಿಲ್ಲ ಅವಳಿಗೆ. ಈಗ ನಿಧಾನವಾಗಿ ಕತ್ತಲು ಆವರಿಸುತ್ತಿದ್ದಂತೆ ಜಾಗೃತಗೊಂಡ ಅವಳು ಚಡಪಡಿಸಲಾರಂಭಿಸಿದಳು.
ಕತ್ಲಾಗ್ತಾ ಉಂಟು, ಅಣ್ಣ ಯಾಕಿನ್ನೂ ಬರಲಿಲ್ಲ ಅಂದುಕೊಳ್ಳುತ್ತಾ ಅವಳ ಪುಟ್ಟ ಮೊಬೈಲ್ನಿಂದ ಅಣ್ಣನ ನಂಬರ್ಗೆ ಕರೆ ಮಾಡಿದಳು. ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ ಎಂಬ ಮರುತ್ತರ. ದಿಗಿಲಾಗತೊಡಗಿತು. ಇನ್ನೂ ಮೂರ್ನಾಲ್ಕು ಬಾರಿ ಕರೆ ಮಾಡಿದಳು. ಉತ್ತರದಲ್ಲಿ ಮಾತ್ರ ಬದಲಾವಣೆ ಇಲ್ಲ. ಅಯ್ಯೋ, ಇದ್ಯಾವ ಕೂಪದಲ್ಲಿ ನಾ ಸಿಕ್ಕಿಬಿದ್ದೆ? ಅಣ್ಣ ಯಾಕೆ ಹೀಗೆ ಮಾಡ್ದ? ನನ್ನನ್ನು ಕರೆದುಕೊಂಡು ಹೋಗು ಅಂತ ಯಾಕೆ ನಾನು ಹೇಳಲಿಲ್ಲ? ಈ ಶಹರದಲ್ಲಿ ಈ ರಾತ್ರಿ ನಾ ಎಲ್ಲಿಗೆ ಹೋಗಲಿ? ಊರಿಗೆ ಫೋನ್ ಹಾಯಿಸ್ಲಾ? ಬೇಡ, ಅಮ್ಮ ಇನ್ನೂ ಗಾಬರಿ ಆಗ್ತಾರೆ. ಮತ್ತೆ ಕರೆ ಮಾಡ್ತಾಳೆ ಅಣ್ಣಂಗೆ. ಇಲ್ಲ, ಮತ್ತದೇ ಉತ್ತರ. ದಿಕ್ಕು ತೋಚದಂತಾಯಿತು ಅವಳಿಗೆ. ಉದ್ಯಾನವನದಲ್ಲೇ ಕೂತಳು. ಸ್ವಲ್ಪ ಹೊತ್ತಾದ ನಂತರ ಅಲ್ಲಿನ ಪಹರೆದಾರನೊಬ್ಬ ಬಂದ. ಇಲ್ಲಿ ಕೂತ್ಕೋಬಾರ್ದಮ್ಮ, ಟೈಮ್ ಆಯಿತು, ಹೊರಡಿ ಅಂದ. ಅವಳಾದರೂ ಹೊರಡುವುದೆಲ್ಲಿಗೆ? ಆದರೂ ಹೊರಡಲೇಬೇಕು. ಹೊರಟಳು. ಸ್ವಲ್ಪ ದೂರ ನಡೆದಳು ಅಲೆಮಾರಿಯಾಗಿ. ದಣಿವಾಗತೊಡಗಿತ್ತು. ತಾನು ಕೂಡಿಟ್ಟು ತಂದಿದ್ದ ಒಂದಷ್ಟು ಪುಡಿಗಾಸು ಮಾತ್ರ ಅವಳ ಬಳಿಯಲ್ಲಿತ್ತು. ಉಳಿದದ್ದು ಶಶಿಧರನ ಬಳಿ. ಇರುವ ಹಣದಲ್ಲೇ ರಸ್ತೆ ಬದಿಯ ಅಂಗಡಿಯೊಂದರಲ್ಲಿ ಪಲಾವ್ ತಿಂದು ಅಲ್ಲೇ ಸಮೀಪದಲ್ಲಿ ಒಂದು ಕಾಮಗಾರಿ ಪೂರ್ಣಗೊಳ್ಳದ ಕಟ್ಟಡವೊಂದರ ಒಳಗೆ ಕುಳಿತಳು. ನೂರೆಂಟು ಯೋಚನೆಗಳು ಮನಸ್ಸನ್ನು ಕಿತ್ತು ತಿನ್ನುತ್ತಿದ್ದೆವು. ಶಶಿಧರಣ್ಣ ಎಲ್ಲಿ ಹೋದ? ನಾನು ಒಬ್ಬಳೇ ಇದ್ದೇನೆ ಎಂಬ ಇನಿತು ಕಾಳಜಿಯೂ ಇಲ್ಲವಾಯಿತೆ ಅವನಿಗೆ? ಅಥವಾ ಅವನಿಗೇನಾದರೂ ತೊಂದರೆ ಆಯಿತಾ? ತೊಂದರೆ ಆಗಿದ್ದರೆ ಮನೆಯವರಿಗೆ ಫೋನಾದರೂ ಬರಬೇಕಿತ್ತು. ಅವನ ಡೈರಿಯಲ್ಲಿ ಎಲ್ಲರ ವಿಳಾಸ ನಂಬರ್ಗಳೂ ಇವೆ. ತೊಂದರೆ ಏನೂ ಆಗಿರಲಾರದು. ಹಾಗಾದರೆ ಅವನು ಉದ್ದೇಶಪೂರ್ವಕವಾಗಿ ನನ್ನ ಬಿಟ್ಟು ಹೋದನೆ? ನಾನೇನು ಅನ್ಯಾಯ ಮಾಡಿದ್ದೆ ಅವನಿಗೆ? ಇದರಿಂದ ಅವನಿಗೇನು ಲಾಭ? ಹೀಗೆ ಮುಗಿಯದ ಯೋಚನೆಗಳ ಸರಣಿ ಅವಳದ್ದು. ಈ ಆಲೋಚನೆಗಳ ನಡುವೆ ಅರಿವಿಲ್ಲದಂತೆಯೇ ನಿದ್ರೆಗೆ ಜಾರಿದಳು ಅವಳು. ನಿದ್ರೆಯಲ್ಲಿರುವಾಗಲೇ ಅದೇನೋ ಸರಿದಾಡಿದ ಅನುಭವ. ಸುಸ್ತಿನಿಂದ ಆವರಿಸಿದ ನಿದ್ರೆ ಕಣ್ಣು ಬಿಡದಷ್ಟು ಗಾಢವಾಗಿತ್ತು. ಅಲ್ಲೇ ಪುನಃ ಮಲಗಿದಳು. ಒಂದೆರಡು ನಿಮಿಷಗಳ ನಂತರ ಇದ್ದಕ್ಕಿದ್ದಂತೆ ದಾವಣಿಯ ಸೆರಗು ಸರಿದಂತೆ ಭಾಸವಾಯಿತವಳಿಗೆ. ಎದೆ ಜಲ್ಲೆಂದು ಕಣ್ತೆರೆದಳು. ನಿಜ, ಒರಟು ಕೈಯೊಂದು ಸನಿಹದಲ್ಲೇ ಸುಳಿದಾಡುತ್ತಿತ್ತು. ಏಳಲು ಪ್ರಯತ್ನಿಸಿದ ಇವಳ ರಟ್ಟೆ ಹಿಡಿದು ಕೆಳಗೆ ದೂಡಿತು. ಉದ್ವಿಗ್ನಳಾದಳು, ಕುಸರಾಡಿದಳು. ಕೊನೆಗೂ ಇದ್ದಬದ್ದ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಆ ಕ್ರೂರ ಕೈಗಳನ್ನು ದೂರ ತಳ್ಳಿದಳು. ಅಲ್ಲಿಂದ ಓಡಲಾರಂಭಿಸಿದಳು. ಆ ಕ್ರೂರ ಆಕೃತಿ ಹಿಂಬಾಲಿಸಿತು. ಒಂದಿಷ್ಟು ದೂರ ಓಡುವಷ್ಟರಲ್ಲಿ ಭಯ, ಹಸಿವು, ದಣಿವು ಎಲ್ಲ ಸೇರಿ ಕುಸಿದಳು. ಜೀವನ ಮುಗಿಯಿತೆನ್ನುವ ನಿರಾಶೆ ಆ ಕಾಮುಕನ ರೂಪದಲ್ಲಿ ಆವರಿಸುವಂತೆ ಭಾಸವಾಯಿತವಳಿಗೆ. ಕಣ್ಣುಗಳು ತುಂಬಿ ಮಂಜಾದವು. ತನ್ನ ತಾನೇ ಕೊಂದುಕೊಳ್ಳಲು ಹವಣಿಸತೊಡಗಿದಳು. ಇನ್ನೇನು ಆ ವ್ಯಕ್ತಿ ತೀರಾ ಸಮೀಪಿಸುತ್ತಿರುವಾಗ ಇವಳು ಬಿದ್ದಿದ್ದ ಜಾಗಕ್ಕೂ ಆತನಿಗೂ ನಡುವೆ ಇದ್ದ ಒಂದು ಓಣಿಯಿಂದ ಇನ್ನೊಬ್ಬ ಯುವಕ ಗಡಿಬಿಡಿಯಿಂದ ಬಂದ. ಇಬ್ಬರು ಒಬ್ಬರಿಗೊಬ್ಬರು ಡಿಕ್ಕಿ ಹೊಡೆದುಕೊಂಡರು.
radha ಳಿಗೆ ಒಂಚೂರು ಜೀವ ಬಂದಂತಾಗಿ ಕಾಪಾಡಿ ಎಂದು ಕೂಗಿದಳು. ಆ ಯುವಕ ಎಲ್ಲ ಅರ್ಥವಾದವನಂತೆ ಕಣ್ಣಿನಲ್ಲೇ ಆ ಅಟ್ಟಿಸಿಕೊಂಡು ಬಂದ ವ್ಯಕ್ತಿಯನ್ನು ಹೆದರಿಸಲು ಪ್ರಯತ್ನಿಸಿದ. ಆತ ಮಿಸುಕಾಡಲಿಲ್ಲ. ತಕ್ಷಣ ತನ್ನ ಜೇಬಲ್ಲಿದ್ದ ಚೂರಿ ಹೊರಗೆ ತೆಗೆದು ಅಲ್ಲಿಂದ ಹೊರಡುವಂತೆ ಸನ್ನೆ ಮಾಡಿದ. ಚೂರಿ ಕಂಡ ತಕ್ಷಣ ಕೆಲಸ ಕೆಟ್ಟಿತೆಂಬಂತೆ ನಿಧಾನವಾಗಿ ಆ ಅಟ್ಟಿಸಿಕೊಂಡು ಬಂದ ವ್ಯಕ್ತಿ ಹಿಂದೆ ಸರಿಯುತ್ತಾ ಕಣ್ಮರೆಯಾದ. ಆ ಯುವಕ radha ಳ ಹತ್ತಿರ ತಿರುಗಿದ. ಅವಳ ಎರಡೂ ಕೈಗಳು ಒಂದಕ್ಕೊಂದು ಮುಖಾಮುಖಿಯಾದವು. ಅವನು ಅವಳ ಸಮೀಪ ಬಂದು ಏಳು ಎನ್ನುವಂತೆ ಸನ್ನೆ ಮಾಡಿ ಕೈ ಚಾಚಿದ. ಅವಳು ಅವನ ಸಹಾಯದಿಂದ ಮೇಲೆದ್ದಳು. ಈ ನಡುರಾತ್ರಿಯಲ್ಲಿ ಇಲ್ಲೇನ್ ಮಾಡ್ತಾ ಇದೀಯಾ ನೀನು ಎಂದು ಗದರಿದ ಒಮ್ಮೆ. ಅವಳು ನಡೆದ ವಿಷಯವನ್ನೆಲ್ಲ ವಿವರಿಸಿದಳು. ಸರಿ, ನನ್ನ ಜೊತೆ ಬಾ, ಈಗ ಬೆಳಿಗ್ಗೆ ನಿನ್ನ ಊರಿಗೆ ಕಳಿಸೋ ವ್ಯವಸ್ಥೆ ಮಾಡ್ತೀನಿ ಎನ್ನುತ್ತಾ ಹೊರಟ. ಅವಳು ಕಾಮುಕನ ಕಣ್ಣಿಂದ ತಪ್ಪಿಸಿಕೊಳ್ಳುವ ಭರದಲ್ಲಿ ತನ್ನ ಚೀಲ, ಮೊಬೈಲ್ ಎಲ್ಲವನ್ನೂ ಬಿಟ್ಟು ಬಂದಿದ್ದಳು. ನನ್ನ ಚೀಲ ತರಬೇಕು ಅಂದಳು. ಇಬ್ಬರು ಆ ಕಡೆ ನಡೆದರು. ಚೀಲವೇನೋ ಸಿಕ್ಕಿತು, ಆದರೆ ಮೊಬೈಲ್ ಸಿಗಲಿಲ್ಲ. ಇಬ್ಬರೂ ಅಲ್ಲೇ ಸಮೀಪದಲ್ಲಿದ್ದ ಅವನ ಪುಟ್ಟದಾದ ಮನೆಗೆ ಹೋದರು. ನಡೆದ ಘಟನೆಗಳಿಂದ radha ಳಿಗೆ ನಿದ್ದೆಯಂತೂ ದೂರದ ವಿಷಯವಾಗಿತ್ತು. ಸುಮ್ಮನೆ ಕಣ್ಣು ಮುಚ್ಚಿ ಯೋಚನೆಗಳ ಲಹರಿಯಲ್ಲಿ ತೇಲಿದಳು. ಒಂದು ರಾತ್ರಿ ಬದುಕಿನಲ್ಲಿ ಏನೇನೆಲ್ಲ ಅನುಭವಗಳನ್ನು ಕೊಟ್ಟು ಬಿಡಬಹುದು ಎಂದೆನಿಸಿ ಭಯಮಿಶ್ರಿತ ಆಶ್ಚರ್ಯ ಅವಳನ್ನಾವರಿಸಿತು. ಇವನ್ಯಾರೋ ಪುಣ್ಯಾತ್ಮ ಬಂದ ಸರಿಯಾದ ಸಮಯಕ್ಕೆ, ಇಲ್ಲವಾಗಿದ್ದರೆ ನನ್ನ ಗತಿ ಏನಾಗಬೇಕಾಗಿತ್ತು, ಎಣಿಸಿದರೆ ದಿಗಿಲಾಗುತ್ತದೆ ಎಂದು ಮನಸ್ಸಲ್ಲೇ ನಡುಗಿದಳು. ಅಯ್ಯೋ, ನಾನೊಂದು ಅವನ ಹೆಸರು ಸಹ ಕೇಳಲಿಲ್ವಲ್ಲ, ಬೆಳಿಗ್ಗೆ ಎದ್ದೊಡನೆ ಕೇಳಬೇಕು ಎಂದುಕೊಂಡು ಮಲಗಿದಳು. ಮೊದಲನೇ ಬಾರಿಗೆ ಶಹರದ ಮುಂಜಾನೆಯೊಂದು radha ಳನ್ನು ಸಮೀಪಿಸಿತು. ಮಲಗಿದ್ದಲ್ಲಿಂದ ಎದ್ದಳು. ಅಲ್ಲಿ ಇದ್ದಿದ್ದೇ ಎರಡು ಕೋಣೆಗಳು, ಎರಡರಲ್ಲೂ ಅವನಿಲ್ಲ. ಏನಪ್ಪ ಈ ಊರು, ಸಿಕ್ಕ ಸಿಕ್ಕವರೆಲ್ಲ ಕಾಣೆಯಾಗ್ತಿದ್ದಾರಲ್ಲ ಎಂದು ಕಸಿವಿಸಿಗೊಂಡಳು. ಅಷ್ಟರಲ್ಲಿ ಹೊರಗಿಂದ ಅವನು ಬಂದ. ಕೈಯಲ್ಲಿ ತಿಂಡಿಯ ಪೊಟ್ಟಣಗಳಿದ್ದವು. ಇಬ್ಬರೂ ಜೊತೆಗೆ ತಿಂಡಿ ತಿಂದರು. ನಿಮ್ಮ ಹೆಸರೇನು ಅಂದಳು. ಯಾಕೆ ನಿನಗೆ ಎಂಬ ಕಟು ಉತ್ತರ ಬಂತು. ಅವಳು ತಲೆ ಕೆಳಗೆ ಮಾಡಿ ಸುಮ್ಮನೆ ತಿನ್ನಲಾರಂಭಿಸಿದಳು. ಒಂದೆರಡು ಕ್ಷಣಗಳ ನಂತರ ಮತ್ತೆ ಮುರಳಿ ಎಂಬ ಮರುತ್ತರ ಬಂತು. ಕತ್ತೆತ್ತಿ ಸಣ್ಣಗೆ ನಕ್ಕಳು ಆಕೆ. ಯಾವೂರಂದೆ ನಿಂದು ಎಂದು ಮುರಳಿ ಪ್ರಶ್ನಿಸಿದ. ಅಯೋಧ್ಯಪುರ ಎಂದಳು. ತಿಂಡಿ ತಿನ್ನು, ನಿನ್ನ ಬಸ್ ಹತ್ತಿಸ್ತೇನೆ ನಿಮ್ಮೂರಿಗೆ ಅಂದ. ಸರಿ ಅಂದಳವಳು. ತಿಂಡಿ ತಿಂದಾದ ಬಳಿಕ ಇಬ್ಬರು ಬಸ್ ನಿಲ್ದಾಣದ ಕಡೆಗೆ ಹೊರಟರು. ದಾರಿಯಲ್ಲಿ ಒಂದು ಮೊಬೈಲ್ ಶಾಪಿಗೆ ಕರೆದುಕೊಂಡು ಹೋಗಿ ಒಂದು ಮೊಬೈಲ್ ಕೊಡಿಸಿದ. ಊರು ತಲುಪೋ ಮುನ್ನ ಮತ್ತೆ ಏನಾದರೂ ತೊಂದರೆ ಆದರೆ ಕಾಲ್ ಮಾಡು ಎಂದ. ಆಯಿತು ಎಂಬಂತೆ ತಲೆ ಅಲ್ಲಾಡಿಸಿ ಅವನನ್ನು ಅನುಸರಿಸಿದಳು. ಸ್ವಲ್ಪ ಹೊತ್ತಾದ ಮೇಲೆ ಬಸ್ ಬಂತು. ಅವಳನ್ನು ಬಸ್ ಹತ್ತಿಸಿ ಅವನು ಅಲ್ಲಿಂದ ಹೋದ.
ಅವಳಿಗೆ ಅಂತೂ ಊರಿಗೆ ಹೋಗುತ್ತಿದ್ದೇನೆಂಬ ಸಮಾಧಾನವೇನೋ ಇತ್ತು. ಆದರೆ ಅದನ್ನು ಮೀರಿ ಮನಸ್ಸಿನ ನೆಮ್ಮದಿ ಹಾಳು ಮಾಡಬಲ್ಲ ಗೊಂದಲಗಳೇ ಜಾಸ್ತಿ ಇದ್ದವು. ಶಶಿಧರಣ್ಣನಿಗೆ ಒಮ್ಮೆ ಕಾಲ್ ಮಾಡುವ ಎಂದುಕೊಂಡು ಡಯಲ್ ಮಾಡಿದಳು. ಈಗ ಸಹ ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಮತ್ತದೇ ಹಳೆ ರಾಗ ಒಲಿಯಿತು ಜಂಗಮ ಗಂಟೆ. ಎಂತಹ ಜಗತ್ತು! ಅಣ್ಣ ಎನಿಸಿಕೊಂಡು ಒಳಿತು ಮಾಡುತ್ತೇನೆಂದು ಕರೆದುಕೊಂಡು ಬಂದವ ಅರ್ಧದಲ್ಲೇ ಕೈಬಿಟ್ಟು ಓಡಿದ. ಮುರಳಿ ಎನ್ನುವ ಇವ ಯಾರೋ ಗೊತ್ತಿಲ್ಲ. ಅವನನ್ನು ನೋಡಿದ್ದು ನಿನ್ನೆಯೇ ಮೊದಲು, ಬಹುಶಃ ಇವತ್ತೇ ಕೊನೆ ಸಲ. ಆದರೆ ಇವತ್ತು ನಾನು ಬದುಕಿದ್ದೇನೆಂದರೆ ಅವನೇ ಕಾರಣ. ಹಾಗಾದರೆ ಸಂಬಂಧಗಳನ್ನು ಅಳೆಯುವ ಮಾಪನ ಬದಲಾಗಬೇಕು ಅಲ್ಲವೇ? ನಮ್ಮ ಆಪತ್ತಿಗಾದವರು ನಿಜವಾದ ಸಂಬಂಧಿಗಳಾಗುವುದಿಲ್ಲವೇ? ಹೌದು, ಅದೇ ನಿಜವಾದದ್ದು ಅಂದುಕೊಂಡಳು. ಈಗ ಬಸ್ಸು ಹೊರಟಿತು. ಅದೇಕೋ ರಾಧಾಳಿಗೆ ಏನನ್ನೋ ಬಿಟ್ಟು ಹೋಗುತ್ತಿದ್ದೇನೇನೋ ಅನ್ನುವಂತಹ ಭಾವ ಆವರಿಸತೊಡಗಿತು. ತನ್ನದೆನ್ನುವುದು ಏನೂ ಇಲ್ಲದ ಊರು ಇದು. ಹಾಗಿರುವಾಗ ತನ್ನ ಈ ಭಾವಕ್ಕೆ ಕಾರಣ ಮುರಳಿಯೊಬ್ಬನೇ ಎಂಬ ಖಾತರಿ ಆಕೆಗೂ ಆಯಿತು. ಆ ಭಾವದ ಅನುಭವದಲ್ಲೇ ಖುಷಿ ಪಡತೊಡಗಿದಳು ಅವಳು. ಸಿನಿಮಾಗಳಲ್ಲೆಲ್ಲ ಆಗುವಂತೆ ನನಗೂ ಪ್ರೀತಿಯಾಗಿ ಹೋಯಿತೆ ಎಂದು ಮೊಗವೊಂದಿಷ್ಟು ಕೆಂಪೇರಿತು. ಶಹರದ ವಿಧ ವಿಧ ಸಿಹಿ ಕಹಿ ಅನುಭವಗಳನ್ನು ಪಡೆದ radha ತನ್ನ ಹಳ್ಳಿಗೆ ಮರಳುತ್ತಾಳೆ. ಬಸ್ಸಿನಿಂದ ಇಳಿದು ಕಾಲು ತನ್ನೂರಿನ ನೆಲವ ತಾಕುತ್ತಿದ್ದಂತೆ ಕಣ್ಣಂಚಲಿ ಹನಿಯೊಂದು ಮೂಡಿ ಪುನರಾಗಮನವನ್ನು ಆಪ್ತವಾಗಿಸಿತು. 10 ನಿಮಿಷಗಳ ನಂತರ ಮನೆ ಸೇರಿದಳು. ಕೆಲಸ ಮಾಡಲೆಂದು ಹೋದಾಕೆ ಮರುದಿನವೇ ತಿರುಗಿ ಬಂದದ್ದನ್ನು ಕಂಡ ಅಮ್ಮನಿಗೆ ಅಚ್ಚರಿ. ಏನೇ radha, ವಾಪಸ್ ಬಂದ್ಬಿಟ್ಟೆ, ಏನಾಯ್ತು? ಕೆಲಸ ಸಿಗ್ಲಿಲ್ವಾ? ಶಶಿಧರ್ ಎಲ್ಲೋದ? ಒಬ್ಳೇ ಬಂದ್ಯಾ ಎಂದು ಬಿಡುವಿಲ್ಲದೆ ಪ್ರಶ್ನೆಗಳ ಸುರಿಮಳೆಯಾಯಿತು. ಅಷ್ಟರಲ್ಲಿ ಅಕ್ಕಪಕ್ಕದ ಮನೆಯ ಜಲಜಕ್ಕ ಹಾಗೂ ಸುಮತಿ ಸಹ ಅಲ್ಲಿಗೆ ಬಂದರು. ಏನಾಯ್ತಂತೆ ಸುಶೀಲಕ್ಕ, ಜಾನಕಿ ಅಂತಕ್ಕೆ ವಾಪಸ್ ಬಂದಿದ್ದಾಳೆ ಎಂದರು. ನಾನು ಅದನ್ನೇ ಕೇಳ್ತಿದ್ದೆ, ಹೇಳೆ ಮಗ, ಏನಾಯ್ತು ಎಂದು ಮತ್ತೆ ಪ್ರಶ್ನಿಸಿದರು ರಾಧಾಳ ಅಮ್ಮ ಸುಶೀಲ. radha ಒಂದೊಂದಾಗಿ ಎಲ್ಲವನ್ನೂ ವಿವರಿಸಿದಳು. ಅವಳ ಅಮ್ಮ ಇದೆಲ್ಲ ಕೇಳಿ ಗಾಬರಿಯಾಗಿ ಮಗಳನ್ನು ಅಪ್ಪಿದರು. ಕೆಲಸವೂ ಬೇಡ, ಏನೂ ಬೇಡ, ಇದ್ದದ್ರಲ್ಲೇ ಉಂಡ್ಕೊಂಡಿರುವ ಎಂದು ತಲೆ ಸವರಿದರು. ನೀನು ಹೋಗು, ಸ್ನಾನ ಮಾಡು, ನಾನು ಆ ಶಶಿಧರನ ಮನೆಗೆ ಹೋಗಿ ದಬಾಯಿಸ್ ಬರ್ತೆ. ಬೇರೆಯವರ ಮನೆ ಹೆಣ್ಮಕ್ಳು ಬದುಕು ಅಂದರೆ ಆಟ ಆಗೋಯ್ತಾ ಅವನಿಗೆ ಎಂದರು. ತಡಿಯಮ್ಮ, ಅಣ್ಣ ಸಿಗ್ಲಿಲ್ಲ ಅಂತ ಮಾತ್ರ ಹೇಳು, ಬೇರೆ ಏನು ಹೇಳಬೇಡ. ಅವ ಯಾಕೆ ಹಾಗೆ ಮಾಡಿದ ಅಂತ ನನಗೂ ಸರಿ ಗೊತ್ತಿಲ್ಲ. ಅವನಿಗೆ ನಿಜವಾಗ್ಲೂ ಏನಾದರೂ ತೊಂದರೆ ಆಗಿದ್ರೆ ಅದಕ್ಕೆ ನೀನು ಬೈಲಿಕ್ಕೆ ಹೋಗಬೇಡ ಅಂದಳು radha.
ಅವರಿಗೂ ಸರಿ ಅನ್ನಿಸಿರಬೇಕು, ತಲೆ ಅಲ್ಲಾಡಿಸಿ ಹೊರಹೋದರು. radha ಬಚ್ಚಲು ಮನೆಯತ್ತ ಹೆಜ್ಜೆ ಹಾಕಿದಳು. radha ಳ ಅಮ್ಮ ವಿಷಯ ತಿಳಿಸುತ್ತಿದ್ದಂತೆ ಶಶಿಧರನ ಅಮ್ಮ ಜೋರಾಗಿ ಅಳಲಾರಂಭಿಸಿದರು. ಎಲ್ಲರೂ ಅವಳಿಗೆ ಸಮಾಧಾನ ಮಾಡಿದರು. ಶಶಿಧರನ ಅಪ್ಪ ಭುಜಂಗಯ್ಯ ತಾನೊಮ್ಮೆ ಶಹರಕ್ಕೆ ಹೋಗಿ ದೂರು ನೀಡಿ ಬರುವುದಾಗಿ ನಿರ್ಧರಿಸಿದರು. ಸುಶೀಲಕ್ಕ ಮರಳಿ ಮನೆಗೆ ಬಂದಳು. radha ಸ್ನಾನ ಮುಗಿಸಿ ಮನೆ ಕೆಲಸಗಳಿಗೆ ತೊಡಗಿದಳು. ಆಗ ಅಮ್ಮ, ಮಗ, ಇವತ್ತು ನೀನೆಂತ ಮಾಡೋದು ಬೇಡ, ಸ್ವಲ್ಪ ಮಲಿಕೋ, ಸುಸ್ತಾಗಿದೆ ಅಂದರು. radha ಗೆ ಸುಸ್ತಾಗಿದ್ದದ್ದು ಸಹ ನಿಜ. ಸರಿ ಅಮ್ಮ ಎನ್ನುತ್ತಾ ತನ್ನ ಪುಟ್ಟ ಮನೆಯ ಪುಟಾಣಿ ಕೊಠಡಿಗೆ ಹೋದಳು. ಅಲ್ಲೇ ಒಂದು ಚಾಪೆ ಹಾಸಿ ಗೋಡೆಗೆ ಒರಗಿ ಕುಳಿತಳು. ಮರಳಿ ಮುರಳಿ ನೆನಪಾಗತೊಡಗಿತು ಅವಳಿಗೆ. ಮಾತು ಒರಟು, ಆದರೆ ಪ್ರದರ್ಶನಕ್ಕಿಡದ ನಿಜವಾದ ಕಾಳಜಿ ಆತನದ್ದು. ಬೈಯುವಂತೆ ಮಾತನಾಡುತ್ತಾನೆ, ಆದರೆ ಅದರಲ್ಲೊಂದು ಮಮತೆ ಇತ್ತು. ಜವಾಬ್ದಾರಿಯುತ ವ್ಯಕ್ತಿತ್ವ ಎದ್ದು ಕಾಣುತ್ತಿತ್ತು. ಹೀಗೆಲ್ಲ ಮನಸ್ಸಲ್ಲಿ ಎಣಿಸತೊಡಗಿದಳು. ಅರೆ, ಇದೇನು, ಮನಸ್ಸು ಅವನ ಗುಣಗಾನ ಮಾಡುತ್ತಿದೆ? ನಿಜವಾಗಿಯೂ ಅವನ ಸೆಳೆತಕ್ಕೆ ಸಿಕ್ಕಿಹೇನೆ ನಾನು? ಇರಬೇಕು. ಆ ಭೀಕರ ರಾತ್ರಿಯ ಕರಾಳ ಅನುಭವಗಳನ್ನು ಮೀರಿಸಿ ಅವನ ಕುರಿತು ಮಾತ್ರ ಯೋಚನೆ ಮಾಡುತ್ತಿದ್ದೇನೆ ಎಂದರೆ ಪ್ರೀತಿಯೇ ಆಗಿರಬೇಕು ನನಗೆ. ಕರೆ ಮಾಡಿ ಮಾತಾಡಲೇ ಅಂದುಕೊಂಡಳು. ಅಲ್ಲದೆ ತಾನು ಮನೆಗೆ ತಲುಪಿರುವ ವಿಚಾರವನ್ನು ಅವನಿಗೆ ತಿಳಿಸುವುದು ಕರ್ತವ್ಯ ಎಂದೆಣಿಸಿ ಫೋನ್ ಹಾಯಿಸಿದಳು. ಹೆಲೋ, ತಲುಪಿದ್ಯಾ ಎಂದು ಕೇಳಿದ ಮುರಳಿ. ಹಾಂ, ತಲುಪಿದೆ, ನೀವೆಲ್ಲಿದ್ದೀರಾ ಎಂದಳು radha. ನಾನು ಕೆಲಸದಲ್ಲಿದ್ದೀನಿ, ಫೋನ್ ಇಡ್ತೇನೆ, ಹುಷಾರು. ಫೋನ್ ಕೆಳಗಿಟ್ಟ ಮುರಳಿ. ಜಾನಕಿ ತಲೆ ಮೇಲೆ ಕೈ ಹೊತ್ತುಕೊಂಡಳು. ಅಬ್ಬಾ, ಈ ಮನುಷ್ಯನ ಜೊತೆ ಪ್ರೀತಿ ವಿಷಯ ಹೇಳುವಾಗ ವರ್ಷಗಳೇ ಕಳೆದು ಹೋಗಿಬಿಡುವುದೋ ಏನೋ. ಅರೆಕ್ಷಣ ಕಣ್ಣು ಹೊರಳಿಸಿದರೆ ಕಳೆದು ಹೋಗುವ ಮನಸ್ಸು ಇವನದ್ದು, ಹಿಡಿದಿಟ್ಟುಕೊಳ್ಳುವುದೇ ಕಷ್ಟ ಎಂದು ದೀರ್ಘವಾಗಿ ಉಸಿರೆಳೆದುಕೊಂಡಳು. ಹೀಗೆ ಒಂದು ವಾರ ಕಳೆಯಿತು. ನಡುವೆ ಒಂದೆರಡು ಬಾರಿ ಶಶಿಧರನ ತಂದೆ ಕೊಟ್ಟ ದೂರಿನನ್ವಯ ವಿಚಾರಣೆಗೆ ಶಹರದ ಪೊಲೀಸರಿಂದ ಕರೆ ಕೂಡ ಬಂದಿತ್ತು. ಇವಳಿಗೆ ತಿಳಿದಷ್ಟು ವಿಚಾರವನ್ನು ತಿಳಿಸಿದ್ದಳು ಕೂಡ. ಅದೊಂದು ದಿನ ಗೆಳತಿ ರಾಜಿಯ ಮನೆಯಲ್ಲಿ ಟಿವಿ ನೋಡುತ್ತಿದ್ದಳು. ಸುದ್ದಿವಾಹಿನಿಯೊಂದು ಶಹರದಲ್ಲಿ ನಡೆದ ಕೊಲೆಯ ಬಗ್ಗೆ ಸುದ್ದಿ ಬಿತ್ತರಿಸುತ್ತಿತ್ತು. ಅದರ ಕುರಿತಾದ ದೃಶ್ಯಾವಳಿಗಳು ಪ್ರಸಾರವಾಗತೊಡಗಿದವು. ರಜತ್ ಎನ್ನುವಾತನೇ ಕೊಲೆಗಾರ ಎಂಬುದು ಸಾಬೀತಾಗಿದೆ. ವಿಚಾರಣೆಯ ಸಂದರ್ಭದಲ್ಲಿ ತಾನೇ ಈ ಕೃತ್ಯ ಮಾಡಿರುತ್ತೇನೆಂದು ಒಪ್ಪಿಕೊಂಡಿರುತ್ತಾನೆ. ಕೊಲೆಯಾದ ಹುಡುಗನ ಕುರಿತಾದ ಮಾಹಿತಿ ಇನ್ನೂ ಪತ್ತೆ ಹಚ್ಚಬೇಕಾಗಿದೆ ಎಂದು ಉಳಿದ ನಿರೂಪಕಿಯ ಹಿನ್ನೆಲೆಯ ಧ್ವನಿಯೊಂದಿಗೆ ಕೊಲೆಗಾರ ರಜತ್ನ ಭಾವಚಿತ್ರಗಳನ್ನು ಬಿತ್ತರಿಸಲಾಯಿತು. ಕುಳಿತಲ್ಲೇ ನಡುಗಲಾರಂಭಿಸಿದಳು ಜಾನಕಿ. ಅದು ಮುರಳಿಯ ಭಾವಚಿತ್ರವಾಗಿತ್ತು. ಮುರಳಿ ಕೊಲೆ ಮಾಡಿದನೆ? ಅವನ ಹೆಸರನ್ನೇಕೆ ರಜತ್ ಎನ್ನುತ್ತಿದ್ದಾರೆ? ಅವನು ನನ್ನ ಬಳಿ ಸುಳ್ಳು ಹೇಳಿದನೆ? ಅಬ್ಬಾ, ಬೆಳ್ಳಗಿರುವುದೆಲ್ಲ ಹಾಲಲ್ಲ ಎಂದು ಇಂತಹವರನ್ನು ನೋಡಿಯೇ ಹೇಳಿರಬೇಕು. ಅವನ ನಡವಳಿಕೆಗಳನ್ನು ನೋಡಿ ಪ್ರೀತಿಸುವಷ್ಟು ಮರುಳಾಗಿ ಬಿಟ್ಟೆನಲ್ಲ.
ಆದರೂ ನನಗೇಕೆ ಅಷ್ಟು ಕಾಳಜಿ ಮಾಡಿದ ಆತ? ಮತ್ತೆ ನೂರೆಂಟು ಪ್ರಶ್ನೆಗಳು. ಉತ್ತರ ಪಡೆಯುವ ಸ್ಥಿತಿ ಇರಲಿಲ್ಲ. ಭಾರ ಹೆಜ್ಜೆಗಳನ್ನಿಡುತ್ತಾ ಮನೆಗೆ ಮರಳಿದಳು. ಅಮ್ಮನ ಬಳಿ ಹೇಳಬೇಕೆನಿಸಿತು. ಅದ್ಯಾಕೋ ಅಮ್ಮನ ದೃಷ್ಟಿಯಲ್ಲಿ ಅವನ ಬಗೆಗಿನ ಅಭಿಪ್ರಾಯ ಬದಲಾಯಿಸುವ ಮನಸ್ಸಾಗಲಿಲ್ಲ ಅವಳಿಗೆ. ಸುಮ್ಮನೆ ಕೋಣೆಯ ಒಳಗೆ ಕೂತಳು. ಗಾಢ ಮೌನವೊಂದು ಅವಳನ್ನು ಆಳತೊಡಗಿತು. ಪ್ರಶ್ನೆಗಳನ್ನೆಲ್ಲ ಆ ಮೌನದ ಅಲೆಯಲ್ಲಿ ತೇಲಿಸಿ ಬಿಡತೊಡಗಿದಳು, ಮತ್ತೆಂದೂ ಸಿಗದ ಕಡಲ ಅನಂತದ ಕಡೆಗೆ. ಆದರೂ ಮುರಳಿ ತನ್ನ ಬಗೆಗೆ ತೋರಿದ ಕಾಳಜಿ ಮಾತ್ರ ಯಕ್ಷ ಪ್ರಶ್ನೆಯಾಗಿಯೇ ಉಳಿಯಿತು. ಮರುದಿನ ಬೆಳಗ್ಗೆ ಸುಮಾರು 11 ಗಂಟೆಯ ಸಮಯ. ಶಶಿಧರನ ಅಪ್ಪ ಗಡಿಬಿಡಿಯಲ್ಲಿ radha ಳ ಮನೆಗೆ ಬಂದರು. ಕಣ್ಣುಗಳು ತುಂಬಿದ್ದವು. ಏನಾಯ್ತು ಎಂದು radha ಹಾಗೂ ಅವಳ ಅಮ್ಮ ಇಬ್ಬರು ವಿಚಾರಿಸುತ್ತಾರೆ. ಬಿಕ್ಕುತ್ತಲೇ ಉತ್ತರಿಸಲಾರಂಭಿಸಿದರು. ಅದು ಅದು ಶಶಿಧರ್ ತೀರ್ಕೊಂಡ್ಬಿಟ್ಟ, ಯಾರೋ ಕೊಲೆ ಮಾಡಿದ್ದಾರಂತೆ ಎಂದು ಗಟ್ಟಿಯಾಗಿ ಅಳಲಾರಂಭಿಸಿದರು. ಮತ್ತೊಂದು ಆಘಾತ. ಒಂದು ವಾರದಲ್ಲಿ ಎಷ್ಟು ಆಘಾತಗಳು! ಸಹಿಸಿಕೊಳ್ಳುವುದಾದರೂ ಹೇಗೆ? ಒಮ್ಮೆ ಎನಿಸಿತು, ಹಾಗೆ ಆಗ್ಬೇಕವನಿಗೆ. ಅನಾವಶ್ಯಕ ನನ್ನನ್ನು ಶಹರದ ಅಪರಿಚಿತ ಕೂಪಕ್ಕೆ ಕಳೆದೊಯ್ದು ಏಕಾಂಗಿಯಾಗಿ ಬಿಟ್ಟು ಹೋಗಿಬಿಟ್ಟನಲ್ಲ, ಒಮ್ಮೆಯೂ ಯೋಚಿಸದೆ. ಆದರೆ ಮರುಕ್ಷಣ, ಛೇ, ಹಾಗೆ ಬಗೆಯುವುದು ತಪ್ಪಲ್ಲವೇ? ಯಾವ ಕೆಟ್ಟ ಗಳಿಗೆ ಅವನ ಕೈಯಲ್ಲಿ ಅಂತಹ ಕೃತ್ಯ ಮಾಡಿಸಿತೋ? ಅಥವಾ ಆ ದಿನವೇ ಅವನಿಗೆ ಏನಾದರೂ ಅನಾಹುತವಾಗಿತ್ತೇ ಎನಿಸಿತು. ಅಷ್ಟರಲ್ಲಿ ಶಶಿಧರನ ಅಪ್ಪ, ಮಗ ನೀನು ಕೂಡ ನನ್ನ ಜೊತೆಗೆ ಬಾ, ಪೊಲೀಸರು ಕೂಡ ಕರೆದುಕೊಂಡು ಬಾ ಅಂದಿದ್ದಾರೆ ಅಂದರು. radha ಳ ತಾಯಿ, ನಿಮ್ಮ ಮಗನನ್ನು ನಂಬಿ ಕಳಿಸಿದ್ದಕ್ಕೆ ಇನ್ನು ಏನೇನೆಲ್ಲ ಅನುಭವಿಸಬೇಕೋ ಎಂದು ಅಸಹನೆ ವ್ಯಕ್ತಪಡಿಸಿದರು. ಶಶಿಧರನ ತಂದೆ ರಾಜೀವ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಅಮ್ಮ, ಹಾಗೆಲ್ಲ ಹೇಳ್ಬೇಡ ನೀನು ಎಂದು ದೊಡ್ಡಪ್ಪನನ್ನು ಸಮಾಧಾನ ಮಾಡಿದಳು. ಹಾಗೆಯೇ ತಾನು ಜೊತೆಗೆ ಬರುವೆನೆಂದು ಹೊರಡಲನುವಾದಳು. ಇಬ್ಬರು ಬಸ್ಸಿನಲ್ಲಿ ಕುಳಿತರು. ಮಗನನ್ನು ಕಳೆದುಕೊಂಡ ತಂದೆಯ ಮನಸ್ಥಿತಿ ದೊಡ್ಡಪ್ಪನ ಮೊಗದಲ್ಲಿ radha ಳಿಗೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅಬ್ಬಾ, ನೆನೆಸಿಕೊಂಡರೆ ಅಳು ಬರುವಂತಾಗುತ್ತದೆ. ಮಾತನಾಡಿಸಿ ಸಮಾಧಾನದ ಮಾತುಗಳನ್ನಾಡುವ ಬಯಕೆಯಾದರೂ ಕೃತಕವಾಗಬಹುದೇನೋ ಅನ್ನಿಸಿ ಕಿಟಕಿಯ ಕಡೆ ನೋಡುತ್ತಾ ಸುಮ್ಮನೆ ಕುಳಿತಳು. ಹರೆಯದ ಮಗ ಶಾಶ್ವತವಾಗಿ ಅಗಲಿರುವಾಗ ಸಮಾಧಾನದಿಂದಿರಲು ಸಾಧ್ಯವೇ? ಕಣ್ಣೀರು ತಡೆಯಲು ಸಾಧ್ಯವೇ? ಖಂಡಿತ ಇಲ್ಲ. ಕಾಲಕ್ಕೆ ಮಾತ್ರ ಆ ನೋವನ್ನು ಸಹಿಸುವ ಶಕ್ತಿ ಕೊಡುವ ತಾಕತ್ತಿರುವುದು ಎಂದುಕೊಂಡು ಮೌನಿಯಾದಳು. ಬಸ್ಸು ಹೊರಟಿತು. ಕಾಲವನ್ನೇ ತಳ್ಳಿಕೊಂಡು ಹೋಗುತ್ತಿದೆಯೇ ಎನ್ನಿಸುವಂತೆ radha ಳ ನೆನಪುಗಳು ಒಂದಾದರೊಂದರಂತೆ ಕಣ್ಣೆದುರು ಸರಿದು ಹೋಗಲಾರಂಭಿಸಿದವು.
ಮುಕುಂದ ಹಾಗೂ ನಾನು ಬಾಲ್ಯದಿಂದಲೂ ಒಟ್ಟಿಗೆ ಆಡಿ ಬೆಳೆದವರು, ಒಟ್ಟಿಗೆ ಶಾಲೆಗೆ ಹೋದವರು. ಬಾಲ್ಯದ ಎಲ್ಲ ಹುಡುಗಾಟದಲ್ಲಿ ಜೊತೆ ಇದ್ದ ಮುದ್ದು ಅಣ್ಣ ಆತ. ಮಳೆಗಾಲದಲ್ಲಿ ಶಾಲೆಯ ಹಿಂದಿನ ಪುಟ್ಟ ತೋಡಿನಲ್ಲಿ ಮೀನುಗಳನ್ನು ಹಿಡಿದು ಮನೆಗೆ ತಂದು ಪಾತ್ರೆಗಳಲ್ಲಿ ಹಾಕಿ ನೋಡುತ್ತಾ ಕೂಡುವುದೆಂದರೆ ಇಬ್ಬರಿಗೂ ಪಂಚಪ್ರಾಣ. ಹಾಗೆಯೇ ಹೂಗಿಡಗಳಿಗೆ ನೀರು ಹಾಕುವುದು ಇಷ್ಟದ ಕೆಲಸ ಅವನಿಗೆ. ವಿಧ ವಿಧದ ಹೂಗಿಡಗಳನ್ನು ಶಾಲೆಯಲ್ಲಿ ಮೇಷ್ಟರಿಂದ ಕೇಳಿ ಪಡೆದು ಮನೆಯಲ್ಲಿ ಬೆಳೆಸಿದ್ದ. ಅದರಲ್ಲಿ ಆಗುವ ಹೂಗಳೆಲ್ಲ ನನಗೆ ಎಂಬ ಖುಷಿ ನನ್ನದಾಗಿತ್ತು. ಇಂತಹ ಪುಟಾಣಿ ಸವಿ ನೆನಪುಗಳದೆಷ್ಟೋ. ಆದರೆ ಇತ್ತೀಚೆಗೆ ಅದೇಕೋ ಹಣದ ಬೇಟೆಗೆ ಹೊರಟ ಬೇಟೆಗಾರನಾಗಿದ್ದ. ಇಲ್ಲೇ ಸಮೀಪದ ತಾಲೂಕು ಕಚೇರಿಯಲ್ಲಿ ಸಿಕ್ಕಿದ್ದ ಕೆಲಸವನ್ನು ಧಿಕ್ಕರಿಸಿ ಪೇಟೆಗೆ ಹೋಗಿ ಜಾಸ್ತಿ ಸಂಪಾದಿಸುತ್ತೇನೆ ಅಂದ. ಹೊರಟೂ ಹೋದ. ಒಂದು ಪುಟ್ಟ ಅಂಗಡಿ ತೆರೆದ. ಜೊತೆ ಜೊತೆಗೆ ಅವನ ಗೆಳೆಯನ ತಂದೆಯೊಬ್ಬರ ಪರಿಚಯ ಮಾಡಿಕೊಂಡಿದ್ದ. ಅವರು ಕೆಲವು ಇತರೆ ಕೆಲಸಗಳನ್ನು ವಹಿಸುತ್ತಾರೆ, ತಕ್ಕ ಸಂಭಾವನೆ ಸಹ ನೀಡುತ್ತಾರೆ ಅಂದಿದ್ದ. ಹಾಗೆಯೇ ನನಗೂ ಕೆಲಸ ಕೊಡಿಸುತ್ತೇನೆಂದು ಕರೆದೊಯ್ದ. ನಂತರ ಏನೇನೆಲ್ಲ ಆಗಿ ಹೋಯಿತು. ಈಗ ಅವನೇ ಇಲ್ಲ. ನೆನಪುಗಳು ಅವಳ ಕಣ್ಣಂಚನ್ನು ನೆನೆಸಿದ್ದವು. ಅಂತೂ ಮರುದಿನ ಬೆಳಿಗ್ಗೆ ನಗರವನ್ನು ತಲುಪಿದರು. ಹೋಟೆಲೊಂದರಲ್ಲಿ ನಿತ್ಯ ಕರ್ಮಗಳನ್ನು ಮುಗಿಸಿ ತಿಂಡಿ ತಿಂದು ಆರಕ್ಷಕ ಠಾಣೆಗೆ ಧಾವಿಸಿದರು. ಶಶಿಧರನ ಶವ ಕೊಲೆಗಾರನ ಕೋಣೆಯಲ್ಲಿ ಸಿಕ್ಕಿತೆಂದು, ಕೊಲೆ ನಡೆದದ್ದು ಅಲ್ಲೇ ಸಮೀಪದಲ್ಲಿರಬೇಕೆಂದು ಊಹಿಸಲಾಗಿದೆಯೆಂದು ತಿಳಿಸಿದರು. ಶಶಿಧರ್ ಯಾಕೆ ಅಲ್ಲಿಗೆ ಹೋದ, ಕೊಲೆಗಾರನಿಗೂ ಇವನಿಗೂ ಏನು ದ್ವೇಷ ಎಂಬುದೆಲ್ಲ ಇನ್ನೂ ತಿಳಿಯಬೇಕಷ್ಟೆ ಎಂದರು ಅಲ್ಲಿನ SI. ಅಷ್ಟರಲ್ಲಿ ವಿಚಾರಣೆಯ ಸಲುವಾಗಿ ಶಶಿಧರನನ್ನು ಕೊಂದ ಕೈದಿಯನ್ನು ಅವನ ಮನೆಗೆ ಕರೆದುಕೊಂಡು ಹೋಗಲು ಹೊರಗೆ ಕರೆತಂದರು. ಅವನನ್ನು ನೋಡಿದ SI, ನೋಡಿ ಯಜಮಾನ್ರೆ, ಇವನೇ ನಿಮ್ಮ ಮಗನನ್ನ ಕೊಂದದ್ದು ಎಂದರು. ಹಿಂದೆ ತಿರುಗಿದ ಶಶಿಧರನ ಅಪ್ಪ ರೋಷದಿಂದ ಅವನತ್ತ ಹೋಗಿ ಹಿಡಿಶಾಪ ಹಾಕತೊಡಗಿದರು. ಅವನ ಕೊರಳ ಪಟ್ಟಿ ಹಿಡಿದು, ಯಾಕೆ ಯಾಕೆ ನನ್ನ ಮಗನ್ನ ಕೊಂದೆ ಎಂದು ದಬಾಯಿಸಿದರು. ಕೊನೆಗೆ ಅಳು ತಡೆಯಲಾರದೆ ಕುಸಿದು ಕುಳಿತರು. radha ಳು ಅವನತ್ತ ತಿರುಗಿದಳು. ಅವಳಿಗೆ ಮತ್ತೊಂದು ಆಘಾತ ಕಾದಿತ್ತು. ಆ ಕೈದಿ ಬೇರೆ ಯಾರೂ ಅಲ್ಲ, ಮುರಳಿ ಅಲಿಯಾಸ್ ರಜತ್ ಆಗಿದ್ದ. ಅವನನ್ನು ನೋಡಿದ ಅವಳು ದಂಗಾಗಿ ನೋಡುತ್ತಾ ನಿಂತು ಬಿಟ್ಟಳು. ಅವಳನ್ನು ನೋಡಿದ ಮುರಳಿಗೂ ಆಘಾತವಾಯಿತು. ಅವಳ ನೋಟವನ್ನು ಎದುರಿಸಲಾರದೆ ತಲೆ ತಗ್ಗಿಸಿದ. radha ಳ ಕೆನ್ನೆಯ ಮೇಲೆ ಕಣ್ಣೀರಿನ ಮೆರವಣಿಗೆಯಾಗತೊಡಗಿತು. ಮುರಳಿಯನ್ನು ಅಪರಾಧಿಯಾಗಿ ನೋಡಿದ radha ಅವನ ಬಳಿ ಹೋಗುತ್ತಾಳೆ. ಕಣ್ಣುಗಳು ತುಂಬಿವೆ, ಆದರೂ ಅದರಲ್ಲಿ ಕೋಪದ ಉರಿ ಕಾಣುತ್ತಿತ್ತು. ಆಕೆ ಮೌನವಾಗೇ ಇದ್ದಳು. ಆದರೂ ಆಕೆಯ ಮನಸ್ಸಲ್ಲಿದ್ದ ಪ್ರಶ್ನೆಗಳು ಅವನಿಗೆ ಅರ್ಥವಾಗಿತ್ತು. radha ತನ್ನತ್ತ ಬೀರುತ್ತಿದ್ದ ತುಚ್ಛ ಭಾವದ ನೋಟವನ್ನು ಸಹಿಸದಾದ. ಕ್ರಮೇಣ ಆ ಕ್ರೂರಿಯ ಕಣ್ಣುಗಳು ಸಹ ತುಂಬತೊಡಗಿತು. ಕುಸಿದು ಅಲ್ಲಿಯೇ ಕುಳಿತ. ತಲೆ ಎತ್ತಿ ಕೈ ಜೋಡಿಸಿದ. ಒಂದೆರಡು ನಿಮಿಷಗಳ ನಂತರ, ಇನ್ಸ್ಪೆಕ್ಟರ್, ಯಾವ ವಿಚಾರಣೆಗಳು ಬೇಡ. ಇಲ್ಲೇ ಇಲ್ಲೇ ಎಲ್ಲ ಸತ್ಯವನ್ನು ಹೇಳ್ತೇನೆ, ಅವಕಾಶ ಮಾಡಿಕೊಡಿ ಅಂದ. ವಿಚಾರಣೆ ಬೇಕೋ ಬೇಡವೋ ಅದನ್ನು ನಾನು ನಿರ್ಧಾರ ಮಾಡ್ತೇನೆ, ಆದರೆ ನೀನು ಏನು ಹೇಳಬೇಕು ಅಂದ್ಕೊಂಡಿದ್ಯೋ ಅದನ್ನು ಹೇಳು ಅಂದರು ಇನ್ಸ್ಪೆಕ್ಟರ್. ಅವನು ಅಲ್ಲೇ ಇದ್ದ ಬೆಂಚಿನ ಮೇಲೆ ಕುಳಿತ. ಉಳಿದವರಿಗೆ ಕುರ್ಚಿಗಳ ವ್ಯವಸ್ಥೆಯಾಯಿತು. ಮುರಳಿ ಮಾತನ್ನಾರಂಭಿಸಿದ. ನಾನು ಒಂದು ಪುಟ್ಟ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದವನು. ನನಗೆ ಒಬ್ಬಳು ತಂಗಿ, ಹೆಸರು ಶರ್ಮಿಳಾ. ಸುಮಾರು ರಾಧಾಳದ್ದೇ ವಯಸ್ಸು ಅವಳಿಗೆ ಎಂಬಷ್ಟನ್ನು ಉಲಿಯುವಾಗ ಇನ್ಸ್ಪೆಕ್ಟರ್ ಅವನನ್ನು ತಡೆದರು. ರಾಧಾನಾ? ನಿನಗೆ ಅವಳ ಹೆಸರೇ ಗೊತ್ತು ಅಂದರು. ಆಗ radha ತನ್ನನ್ನು ಆ ದಿನ ಕಾಪಾಡಿದ ವ್ಯಕ್ತಿ ಈತನೇ ಎನ್ನುತ್ತಾಳೆ. ಓ, ಮಗುನು ಚಿವುಟಿ ತೊಟ್ಲು ತೂಗೋ ಕೆಲಸನಾ? ಸರಿ, ಮುಂದುವರಿಸು ಎಂದು ವ್ಯಂಗ್ಯ ನಗುವೊಂದನ್ನು ಬೀರುತ್ತಾರೆ. ಮುರಳಿ ಮತ್ತೆ ಮಾತಿಗಿಳಿಯುತ್ತಾನೆ. ಅವಳೆಂದರೆ ನನಗೆ ಪ್ರಾಣ. ಅಪ್ಪ ಅಮ್ಮನನ್ನು ಬೇಗನೆ ಕಳೆದುಕೊಂಡ ನನಗೆ ಅವಳೇ ಪ್ರಪಂಚ ಆಗಿದ್ದಳು. ಅವಳ PUC ಮುಗಿದಿತ್ತು. ನನ್ನ ಆರ್ಥಿಕ ಪರಿಸ್ಥಿತಿ ಅಷ್ಟು ಚೆನ್ನಾಗಿರದ ಕಾರಣ ಅವಳು ತಾನೂ ಕೆಲಸಕ್ಕೆ ಹೋಗುವ ನಿರ್ಧಾರ ಮಾಡಿದಳು. ನನ್ನ ಗೆಳೆಯನೊಬ್ಬನಿಂದ ಶಶಿಧರನ ಪರಿಚಯವಾಯಿತು. ಅವನು ತನಗೆ ಪರಿಚಯದವರ್ಯಾರಿಗೋ ಹೇಳಿ ಅವರದೇ ಫ್ಯಾಕ್ಟರಿಯೊಂದರಲ್ಲಿ ಕೆಲಸಕ್ಕೆ ಸೇರಿಸಿದ. ಬಟ್ಟೆ ನೇಯ್ಗೆಯ ಕೆಲಸವೆಂದು, ಅಲ್ಲೇ ಊಟ ವಸತಿಗಳ ವ್ಯವಸ್ಥೆ ಆಗುತ್ತದೆಂದು, ಮೊದಲ ಒಂದು ತಿಂಗಳು ರಜೆ ಸಿಗುವುದಿಲ್ಲವೆಂದು ಮೊದಲೇ ತಿಳಿಸಿದ್ದರು. ಮೊದಮೊದಲು ಒಂದು ವಾರ ಮೆಸೇಜ್ಗಳು ಬರುತ್ತಿದ್ದವು. ಆದರೆ ಕೊನೆಗೆ ಅದು ನಿಂತಿತ್ತು. ಕೆಲಸದ ಒತ್ತಡವಿರಬಹುದು, ಒಂದು ತಿಂಗಳು ನೋಡುವ, ಒಂದು ವೇಳೆ ಕಷ್ಟ ಆದರೆ ಕೆಲಸ ಬಿಡಲಿಕ್ಕೆ ಹೇಳಬೇಕು, ಇದ್ದಿದ್ದರಲ್ಲೇ ಬದುಕೋಣ ಎಂದು ಹೇಳಬೇಕೆಂದುಕೊಂಡು ಸುಮ್ಮನಾದೆ. ಹೀಗೆ ಒಂದು ತಿಂಗಳು ಕಳೆಯಿತು. ಅದರ ಮೇಲೆ ಒಂದು ವಾರ ಕಳೆಯಿತು. ಅವರ ಫ್ಯಾಕ್ಟರಿ ಬಳಿ ಹೋದೆ. ಯಾರನ್ನೂ ಒಳಗೆ ಬಿಡುವುದಿಲ್ಲವೆಂದರು. ಯಾಕೋ ಆತಂಕ ಆವರಿಸಿತು. ಇನ್ನೂ 2 ದಿನ ಕಾದೆ. ಕೊನೆಗೆ ನಾಳೆ ಪೊಲೀಸರ ಬಳಿ ದೂರು ನೀಡುವುದು ಎಂದು ತೀರ್ಮಾನಿಸಿದೆ. ಅಂದು ರಾತ್ರಿ ಸುಮಾರು 11ರ ಹೊತ್ತಿಗೆ ಯಾರೋ ಬಾಗಿಲು ಬಡಿದಂತಾಯಿತು. ಕುತೂಹಲದಲ್ಲಿ ಬಾಗಿಲು ತೆಗೆದೆ. ಒಬ್ಬಳು ಹುಡುಗಿ ಏದುಸಿರು ಬಿಡುತ್ತಾ ನಿಂತಿದ್ದಳು. ಬಟ್ಟೆಯೆಲ್ಲ ಅಲ್ಲಲ್ಲಿ ಹರಿದಂತಾಗಿತ್ತು. ಅತೀವ ಭಯದಲ್ಲಿ ಚಡಪಡಿಸುತ್ತಿದ್ದಳು. ಯಾರು ಅಂದೆ. ಒಳಗೆ ಬರಬಹುದಾ ಎಂಬ ಮರುಪ್ರಶ್ನೆ. ಬನ್ನಿ ಎಂದು ಒಳ ನಡೆದೆ. ಕುಡಿಯಲು ನೀರು ಕೊಟ್ಟೆ. ಕುಡಿದಳು. ಕಣ್ಣು ಮುಚ್ಚಿ ಕುಳಿತಳು. ನಾನು ಕೂಡ ಮತ್ತೇನನ್ನು ಪ್ರಶ್ನಿಸಲಿಲ್ಲ. 5 ನಿಮಿಷಗಳ ಗಾಢ ಮೌನದ ನಂತರ ಮಾತನ್ನಾರಂಭಿಸಿದಳು. ಅವಳು ನನ್ನ ತಂಗಿಯ ಜೊತೆಗೆ ಕೆಲಸಕ್ಕೆ ಸೇರಿದವಳು. ಹೆಸರು ರಾಜಿ. ನೂರಾರು ಕನಸುಗಳನ್ನು ಕಟ್ಟಿಕೊಂಡು ಫ್ಯಾಕ್ಟರಿಯನ್ನು ಹೊಕ್ಕವಳು. ಒಂದೊಂದಾಗಿ ಅಲ್ಲಿಯ ಕರಾಳತೆಯನ್ನು ಬಿಚ್ಚಿಡತೊಡಗಿದಳು. ಹೋದ ಒಂದು ವಾರದವರೆಗೆ ಎಲ್ಲವೂ ಚೆನ್ನಾಗೇ ಇತ್ತು. ಅದಾದ ನಂತರ ನಮ್ಮನ್ನು ಬೇರೆಡೆಗೆ ಸ್ಥಳಾಂತರಿಸಲಾಯಿತು.
ಅಲ್ಲಿಯ ವಾತಾವರಣವೇ ಭೀತಿ ಹುಟ್ಟಿಸುವಂತಿತ್ತು. ಊಟವೂ ಸರಿಯಾಗಿರಲಿಲ್ಲ. ಒಂದು ದೊಡ್ಡ ಕೋಣೆಯಲ್ಲಿ ಸುಮಾರು 50ಕ್ಕೂ ಹೆಚ್ಚು ಜನರನ್ನು ಕೂಡಿ ಹಾಕಲಾಗಿತ್ತು. ನಮ್ಮನ್ನು ನೋಡಿಕೊಳ್ಳಲು ಇದ್ದವರು ಅಸಭ್ಯವಾಗಿ ವರ್ತಿಸುತ್ತಿದ್ದರು. ಭಯ ತೀವ್ರವಾಗತೊಡಗಿತು. ಯಾರನ್ನೂ ವಿಚಾರಿಸುವ ಪರಿಸ್ಥಿತಿ ಇರಲಿಲ್ಲ. ಈಗೊಂದು ವಾರದ ಹಿಂದೆ ಒಬ್ಬ ಬಂದ. ರಾತ್ರಿ ಸುಮಾರು 12 ಗಂಟೆಯಾಗಿತ್ತು. ಎಲ್ಲರಿಗೂ ಎಬ್ಬಿಸಿ ಒಂದು ವಾಹನದಲ್ಲಿ ಕೂರಿಸಲಾಯಿತು. ಗೊಂದಲಗಳ ಮಹಾಪೂರವನ್ನೇ ಹೊತ್ತುಕೊಂಡು ಹೊರಟೆವು. ಅದು ಒಂದು ಬಂದರಿನ ಬಳಿ ಬಂದಿತು. ತಮ್ಮಲ್ಲೇ ಗುಸುಗುಸು ಆರಂಭವಾಯಿತು. ಕೆಲವರು ವೇಶ್ಯಾವಾಟಿಕೆಗೆ ನಮ್ಮನ್ನು ತಳ್ಳುತ್ತಿದ್ದಾರೆಯೇ ಎಂದು ಭಯಬಿದ್ದರೆ, ಇನ್ಯಾರೋ ನಮ್ಮ ಅಂಗಾಂಗಗಳನ್ನೆಲ್ಲ ಮಾರುವ ವ್ಯಾಪಾರ ಮಾಡುತ್ತಿದ್ದಾರೆಯೇ ನಮ್ಮ ಬಾಸ್ ಎಂದು ಆತಂಕ ವ್ಯಕ್ತಪಡಿಸತೊಡಗಿದರು. ನಾನು ಹಾಗೂ ಶರ್ಮಿಳಾ ದಿಕ್ಕೇ ತೋಚದಂತಾಗಿದ್ದೆವು. ಎಲ್ಲರನ್ನೂ ಇಳಿಸಿ ಹಡಗಿಗೆ ಹೋಗುವಂತೆ ಜಬರ್ದಸ್ತಿ ಮಾಡಿದರು. ಆಗ ಶರ್ಮಿಳಾ, ಸುಮ್ಮನಿದ್ದರೆ ಬದುಕೇ ಮುಗಿದು ಹೋಗುತ್ತದೆ ರಾಜಿ, ಓಡುವ ಬಾ ಎಂದು ಮೆಲ್ಲ ಹೇಳಿದಳು. ಇಬ್ಬರೂ ಇದ್ದಕ್ಕಿದ್ದಂತೆ ಓಡಲಾರಂಭಿಸಿದೆವು. ನಮ್ಮನ್ನು ಬೆನ್ನತ್ತಿ ಐದಾರು ಜನರು ಬಂದರು. ಸಿಕ್ಕಿ ಸಿಕ್ಕಿದ ಓಣಿಗಳಲ್ಲಿ ಓಡತೊಡಗಿದೆವು. ಗೊತ್ತು ಗುರಿಯಿಲ್ಲದ ಓಟ. ಹೀಗೆ ಓಡುತ್ತಿದ್ದಾಗ ಒಂದು ಹಂತದಲ್ಲಿ ಶರ್ಮಿಳಾ ಆ ದುಷ್ಟರ ಕೈಗೆ ಸಿಕ್ಕಿಯೇ ಬಿಟ್ಟಳು. ನಾನು ಕೂದಲೆಳೆಯ ಅಂತರದಲ್ಲಿ ಪಾರಾದೆ. ಅವಳತ್ತ ತಿರುಗಿದ ನನ್ನನ್ನು ಹೋಗು ಎಂಬಂತೆ ಸನ್ನೆ ಮಾಡಿದಳು. ತಪ್ಪಿಸಿಕೊಳ್ಳಲು ಅವಳ ಹೆಣಗಾಟ ನಡೆದೇ ಇತ್ತು. ಕೊನೆಗೂ ಆಗದೆ ಹೋದಾಗ ಅಲ್ಲೇ ಸಿಕ್ಕಿದ ಚೂಪಾದ ಕಬ್ಬಿಣದ ಸಲಾಕೆಯಿಂದ ತನ್ನನ್ನು ತಾನು ಕೊಂದುಕೊಂಡು ಬಿಟ್ಟಳು. ಅದೆಂತಹ ದುರ್ದೈವ ನನ್ನದು. ಆ ದೃಶ್ಯವನ್ನು ನೋಡುತ್ತಿದ್ದರೂ ಏನು ಮಾಡುವಂತಿರಲಿಲ್ಲ. ಹಿಂದೊಮ್ಮೆ ನಿಮ್ಮ ಬಗ್ಗೆ ಹೇಳಿದ್ದಳವಳು. ಮನೆಯ ವಿಳಾಸ ಸಹ ತಿಳಿಸಿದ್ದಳು. ನಾನು ಯಾರೂ ಇಲ್ಲದ ಅನಾಥೆ. ಅವಳನ್ನು ಪ್ರೀತಿಸುವ ನೀವಾದರೂ ಇದ್ದೀರಿ. ಅವಳ ಸಾವಿಗೆ ನ್ಯಾಯವಾದರೂ ಕೊಡಿಸಬಹುದೇನೋ ಅಂದುಕೊಂಡು ಇಲ್ಲಿಗೆ ಬಂದೆ ಎಂದು ಹೇಳಿ ದೀರ್ಘವಾದ ಉಸಿರಿಟ್ಟಳು. ನಾನು ಏಕಾಂಗಿಯಾಗಿದ್ದೆ. ನನಗೇನಾಗುತ್ತಿದೆ ಅಂತ ಅರಿವೇ ಆಗಲಿಲ್ಲ. ಭಾವನೆಗಳೇ ಸತ್ತು ಹೋದ ಅನುಭವ. ನಾನು ಎತ್ತಿ ಆಡಿಸಿದ ತಂಗಿ ಶಾಶ್ವತವಾಗಿ ಕಳೆದು ಹೋಗಿದ್ದಳು. ಅದು ಅತ್ಯಂತ ಕ್ರೂರ ರೀತಿಯಲ್ಲಿ. ಸಹಿಸಲಾಗಲಿಲ್ಲ. ಸಹಿಸುವಂಥದ್ದು ಆಗಿರಲಿಲ್ಲ ಅದು. ಸಿಟ್ಟು ಬಂತು. ಸೇಡು ಆವರಿಸಿತು. ಸುಮ್ಮನಿದ್ದು ಬಿಟ್ಟರೆ ಇನ್ನು ಅದೆಷ್ಟು ಅಮಾಯಕರ ಬದುಕು ನಿಷ್ಕಾರಣ ಬರಡಾಗಿ ಬಿಡುವುದೋ ಅನಿಸಿತು. ಇದಕ್ಕೆ ಕಾರಣರಾದ ಎಲ್ಲರನ್ನೂ ಮುಗಿಸಬೇಕೆಂದು ನಿರ್ಧರಿಸಿದೆ. ಅದು ದುಡುಕಿನ ನಿರ್ಧಾರವೋ ಅರಿಯೆ. ಆ ನೀಚರು ಬದುಕಲು ಅರ್ಹರಲ್ಲ ಎಂದು ತೀರ್ಮಾನಿಸಿಬಿಟ್ಟಿದ್ದೆ ನಾನು. ಅದಕ್ಕೆ ಮೊದಲ ಬಲಿ ನನ್ನ ಗೆಳೆಯ, ನಂತರ ಅವನ ಮೂಲಕ ಪರಿಚಯವಾದ ಶಶಿಧರ್, ಮುಂದಿನದು ಆ ಫ್ಯಾಕ್ಟರಿಯ ಮಾಲೀಕ ಆಗಬೇಕಿತ್ತು. ಅಷ್ಟರಲ್ಲಿ ಎಂದು ಮಾತು ನಿಲ್ಲಿಸಿದ. ಅಳತೊಡಗಿದ. ಪುಟ್ಟ ಎನ್ನುತ್ತಾ ಜೋರಾಗಿ ಅಳತೊಡಗಿದ. radha ಳ ಕಣ್ಣಲ್ಲಿ ಈಗಲೂ ನೀರಿಳಿಯುತ್ತಿತ್ತು. ಆದರೆ ಈಗ ಅದು ಶಶಿಧರಣ್ಣನಿಗಾಗಿ ಆಗಿರಲಿಲ್ಲ. ಬದಲಾಗಿ ಶರ್ಮಿಳನ ಸಲುವಾಗಿಯಾಗಿತ್ತು. ಮುರಳಿಯ ಸಲುವಾಗಿತ್ತು.
ಶಶಿಧರನ ಅಪ್ಪ ಮಗನ ಈ ಕೆಲಸದಿಂದ ಜಿಗುಪ್ಸೆಗೊಂಡಿದ್ದ. ಬಾ ಮಗ, ಸಾಯಲಿ ಅವ, ಅಂತಿಮ ಕ್ರಿಯೆ ಮಾಡಿಸಿಕೊಳ್ಳುವ ಯೋಗ್ಯತೆ ಸಹ ಕಳಕೊಂಡಿದಾವ ಎನ್ನುತ್ತಾ ಹೊರಟ. radha ಳು ಹಿಂಬಾಲಿಸಿದಳು. ಶಶಿಧರಣ್ಣ ಹಣಕ್ಕಾಗಿ ನನ್ನನ್ನು ಮಾರುವಷ್ಟರ ಮಟ್ಟಿಗೆ ನೈತಿಕತೆಯನ್ನು ಕಳೆದುಕೊಂಡನೆ. ಅಬ್ಬಾ, ಅದು ಕುರುಡು ಕಾಂಚಾಣವೇ ಸರಿ. ಅಯ್ಯೋ, ಶರ್ಮಿಳನ ಮನದಲ್ಲಿ ಏನೇನು ಓಡಿರಬಹುದು ಆ ಕ್ಷಣ. ಕಲ್ಪಿಸಿಕೊಂಡರೆ ಜೀವ ನಡುಗುತ್ತದೆ. ಮುರಳಿ ಅವನಿಗೆ ನೀಡಿದ ಶಿಕ್ಷೆಯೇ ಸರಿ. ಮುರಳಿ ಮತ್ತೆ ಆಪ್ತವಾಗಿದ್ದ. ಅವನ ನಿಜವಾದ ಹೆಸರು ರಜತ್. ಆದರೆ radha ಳಿಗೆ ಆತ ಮುರಳಿಯಾಗಿಯೇ ಉಳಿದ. ಒಂದ್ನಿಮಿಷ ಬಂದೆ ದೊಡಪ್ಪ ಎಂದು ತಿರುಗಿ ಒಳಗೆ ಹೋದ ಆಕೆ ಒಂದು ಸಣ್ಣ ಚೀಟಿಯಲ್ಲಿ, ಮುರಳಿ, ನಿನಗೆ ಈ ಕೊಲೆಯ ಅಪರಾಧಕ್ಕೆ ಶಿಕ್ಷೆ ಆಗಬಾರದು. ನನ್ನ ಕೈಲಾಗುವಂಥದ್ದು ಏನಿದ್ದರೂ ನಾನು ಮಾಡುತ್ತೇನೆ. ಇಂತಿ ಪ್ರೀತಿಯ radha ಎಂದು ಬರೆದು ಅವನ ಕೈಗಿತ್ತು ಹೊರಬರುತ್ತಾಳೆ. ಈ ಬಾರಿಯೂ ಬಸ್ಸು ಹೊರಡುವಾಗ ಮತ್ತೆ ಅದೇನೋ ಆತ್ಮೀಯವಾದುದೊಂದನ್ನು ಬಿಟ್ಟು ಹೋಗುವ ಭಾವ radha ಳನ್ನು ಆವರಿಸುತ್ತದೆ. ಕತೆ ಮುಗಿಯಿತು.